ಆಧುನಿಕ ಕನ್ನಡ ನಾಡಿನ ನಿರ್ಮಾತೃ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ ಕನ್ನಡ ನಾಡಿನ ಪ್ರಾತಃಸ್ಮರಣೆಯಲ್ಲಿ ಮೊದಲಿಗರು. ನಾಲ್ವಡಿ ಕೃಷ್ಣರಾಜ ಒಡೆಯರು ಹಾಕಿದಂತ ಅಭಿವೃದ್ಧಿಯ ಅಡಿಪಾಯದ ಮೇಲೆ ಎದ್ದು ನಿಂತಿರುವಂತಹ ಭವ್ಯಸೌಧ ಬೆಂಗಳೂರು ಈಗ ಅಂತಾರಾಷ್ಟ್ರೀಯ ನಗರವಾಗಿದೆ ಅಂತ ರಾಜ್ಯ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷರು ಎಚ್ ಎಂ ರೇವಣ್ಣ ಅವರು ತಿಳಿಸಿದರು. ಈ ಸಂದರ್ಭದಲ್ಲಿ ಚಿತ್ರನಟ ಅನುಪಮ ರೇವಣ್ಣ, ವತ್ಸಲಾ ರೇವಣ್ಣ, ಕಾರ್ಮಿಕ ಸಂಘದ ಅಧ್ಯಕ್ಷ ಪ್ರಸನ್ನಗೌಡ, ಗಂಗಾ ರೇವಣ್ಣ, ಕುಂಚಿಟಿಗರ ಸಂಘದ ಜಯಕುಮಾರ್, ಆರ್ಯ ಈಡಿಗರ ಸಂಘದ ಮೋಹನ್ ಕುಮಾರ್, ರಾಜಣ್ಣ, ಲಕ್ಷ್ಮಮ್ಮ, ಮಾಗಡಯ್ಯ ಸೇವಾ ಸಮಿತಿ ಮತ್ತು ಶ್ರೀ ಎಂಎಚ್ ರೇವಣ್ಣ ಅಭಿಮಾನಿಗಳ ಬಳಗದ ಪದಾಧಿಕಾರಿಗಳು ಹಾಜರಿದ್ದರು.
ರಾಜ್ಯದ ಬೆಳವಣಿಗೆಗೆ, ಈ ರಾಜ್ಯದ ಅಭಿವೃದ್ಧಿಗೆ ದುಡಿದಂಥ ಇಬ್ಬರು ಮಹಾನ್ ನಾಯಕರ ಸ್ಮರಣೆಯನ್ನು ಇವತ್ತು ನಾವು ಮಾಡ್ತೇವೆ. ನಾಲ್ಮಡಿ ಕೃಷ್ಣರಾಜ ಒಡೆಯರವರು ಮೈಸೂರು ಪ್ರಾಂತ್ಯ, ಅಂದಿನ ಮೈಸೂರು ಪ್ರಾಂತ್ಯದ ಸರ್ವತೋಮುಖ ಅಭಿವೃದ್ಧಿಗೆ ದುಡಿದಂಥ ಮಹಾನ್ ಮಹಾರಾಜರು. ಈ ಭಾರತದಲ್ಲಿದ್ದಂಥ ಆರುನೂರೈವತ್ತು ಪ್ರಾಂತ್ಯಗಳಲ್ಲಿ ಈ ರೀತಿ ರಾಷ್ಟ್ರ ಅದು ಪ್ರಾಂತ್ಯದ ಅವರ ಆಡಳಿತವನ್ನು ಎಲ್ಲ ರೀತಿಯಲ್ಲೂ ಪ್ರಗತಿ ಪಥಕ್ಕೆ ತಂದಂಥ ಕೀರ್ತಿ ಮೊಟ್ಟ ಮೊದಲಿರುವವರು, ಮೊದಲನೇ ಸ್ಥಾನದಲ್ಲಿರೋರು ಅಂತ ಹೇಳಿದ್ರೆ ನಾಲ್ವಡಿ ಕೃಷ್ಣರಾಯರು. ಅವ್ರ ಕೆಲಸಗಳನ್ನ ಒಂದೊಂದು ಕೂಡ ಜ್ಞಾಪಕ ಮಾಡ್ಬೋದು. ಕೆರೆ ಕಟ್ಟೆ ಇರ್ಬೋದು, ರಸ್ತೆ ಇರ್ಬೋದು, ಕ್ಕಿಂತ ಹೆಚ್ಚಾಗಿ ಕೆ ಜಿ ಏನು ನೌಕರರು ಕೆ ಜಿ I D ಇರ್ಬೋದು, ಕೆ ಜಿ ಎಫ್ ಇರ್ಬೋದು, ಆಮೇಲೆ ಇದು ನಮ್ಮ ಮೈಸೂರಿನ ಕನ್ನಂಬಾಡಿ ಕಟ್ಟೆ ಇರ್ಬೋದು, ಭದ್ರಾವತಿಯ ಐರನ್ ಫ್ಯಾಕ್ಟ್ರಿ ಇರ್ಬೋದು, ಸೋಪ್ ಫ್ಯಾಕ್ಟ್ರಿ ಇರ್ಬೋದು. ಈ ರೀತಿ ಹೇಳೋಕೆ ಹೊರಟ್ರೆ ದೊಡ್ಡ ಪಟ್ಟಿಯೇ ಇದೆ. ಒಂದು ಮಹಾರಾಜರು ಮಾಡಿರ್ತಕ್ಕಂಥ ಇಂಥ ಕೆಲಸ ಬೇರೆ ಮಹಾರಾಜರು ಯಾರೂ ಮಾಡಿಲ್ಲ. ಅದು ನಮಗೆ ಎಲ್ಲ ಹಿರಿಮೆ. ಎರಡನೇದಾಗಿ, ಇಂದಿನ ನವ ಭಾರತದ ಸ್ವತಂತ್ರ ಕನ್ನ ಭಾರತದಲ್ಲಿ ಕರ್ನಾಟಕ ರಾಜ್ಯವನ್ನು ಅಭಿವೃದ್ಧಿ ಪಥಕ್ಕೆ ತಂದವರಲ್ಲಿ ಎಲ್ಲ ವರ್ಗ, ಎಲ್ಲ ಜನಾಂಗವನ್ನು ರಾಜಕೀಯ ಪ್ರವೇಶ ಮತ್ತು ಸರ್ವಾಂಗೀಣ ಅಭಿವೃದ್ಧಿಗೆ ಪ್ರಯತ್ನ ಮಾಡಿದವರಲ್ಲಿ ನವ ನವ ರಾಜ್ಯ ನಿರ್ಮಾಣದಲ್ಲಿ ದೇವರಾಜ ಅರಸರ ಕೊಡುಗೆ ಅಪಾರ. ದೇವರಾಜ ಅರಸರು ಮಾಡಿದಂಥ ಕೆಲಸಗಳು ಇವತ್ತು ಕೂಡ ಅನನ್ಯ. ಇವರಿಬ್ಬರ ಒಂದು ಸ್ಮರಣೆಯನ್ನು ಇವತ್ತು ನಾವು ನಮ್ಮೆಲ್ಲರ ಸ್ನೇಹ ಬಳಗ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷ. ಇವರ ಮಾರ್ಗದರ್ಶನದಲ್ಲಿ ಇವತ್ತು ಕೂಡ ಕರ್ನಾಟಕ ರಾಜ್ಯ ಇಡೀ ಭಾರತದಲ್ಲಿ ಜಿ ಡಿ ಪಿಲಿರ್ಬೋದು, ಎಲ್ಲ ವಿಷಯದಲ್ಲಿರ್ಬೋದು ಮೊದಲನೇ ಸ್ಥಾನಕ್ಕೆ ಬರೋದಕ್ಕೆ ಭೂಮಿಕೆ ಹಾಕ್ತವರು ದೇವರಾಜ ಅರಸವರು. ಅದನ್ನು ನಡೆಸ್ಕೊಂಡು ಬಂದಂಥ ಅನೇಕ ಜನ ಮುಖ್ಯಮಂತ್ರಿಗಳಿದ್ದಾರೆ.
ಅದರಲ್ಲೇ ಅವರ ಹೆಸರಿನಲ್ಲೇ ಎರಡನೇ ಬಾರಿಗೆ ಇವತ್ತು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿ ಅವರ ಹಾದಿಯಲ್ಲೇ ನಡೀತಾ ಇರ್ತಕ್ಕಂಥದ್ದು ಕರ್ನಾಟಕದ ಏಳಿಗೆಗೆ ನಮಗೆಲ್ಲ ಸಂತೋಷವನ್ನು ಕೊಟ್ಟಿದೆ. ಧ್ವನಿ ಇಲ್ಲದ ಜನಕ್ಕೆ ಧ್ವನಿ ಕೊಟ್ಟ ಕೀರ್ತಿ ಅಲ್ಲೇ ದೇವರಾಜ ಅರಸರು ಅಂತ ಹೇಳೋದಕ್ಕೆ ಹೆಮ್ಮೆ ಆಗ್ತದೆ. ಇವರಿಬ್ಬರನ್ನ ಸ್ಮರಣೆ ಮಾಡ್ತಕ್ಕಂಥ ಈ ದಿನ ಕರ್ನಾಟಕದ ಒಂದು ಸುವರ್ಣ ದಿನ ಅಂತ ನಾನು ಭಾವಿಸ್ತೇನೆ. ಇವರಿಬ್ಬರ ಒಂದು ಚಿಂತನೆ, ಅವರಿಬ್ಬರ ಮಾರ್ಗದರ್ಶನ ಎಲ್ಲ ಯುವ ಜನತೆಯಲ್ಲಿ ಬರಲಿ, ರಾಜ್ಯ ಕಟ್ಟುವಂಥ ಜನರ ಮನಸ್ಸಿನಲ್ಲಿ ಇವರಿಬ್ಬರ ಹೆಸರು ಉಳಿಲಿ, ಯುವ ಜನತೆಯಲ್ಲಿ ಇವ್ರು ಮಾಡಿರುವಂಥ ಕೆಲಸಗಳು ಪುನರುಚ್ಚಾರ ಆಗಲಿ. ಯಾಕೆ ಅಂತ ಹೇಳಿದ್ರೆ ಮತ್ತೆ ಮತ್ತೆ ಜ್ಞಾಪಿಸ್ತಾ ಇರಬೇಕು ಜನರಿಗೆ. ಆ ವಿಷಯದಲ್ಲಿ ಇವತ್ತು ಏನು ನಮ್ಮ ಸ್ನೇಹಿತರು ಈ ಕಾರ್ಯಕ್ಕೆ ಚಾಲನೆ ಕೊಟ್ಟಿದ್ದಾರೆ, ಇದಕ್ಕೆ ಕಾರಣೀಭೂತರಾದಂಥ ಎಲ್ಲ ನನ್ನ ಸನ್ಮಿತ್ರರಿಗೆ ಧನ್ಯವಾದಗಳನ್ನು ಹೇಳ್ತೇನೆ. ನಮಸ್ಕಾರ.
R C R C B ದುರಂತದ ಬಗ್ಗೆ, ಆರ್ ಸಿ ಬಿ ದುರಂತದ ಬಗ್ಗೆ, R C B ದುರಂತದ ಬಗ್ಗೆ.
R C B R C B ದುರಂತ.
ಈಗ ಆರ್ ಸಿ ಬಿ ದುರಂತ ನಾವ್ಯಾರೂ ಕೂಡ ಬಯಸಿದ್ದಲ್ಲ, ನಾನು ಒಬ್ಬ ಕ್ರೀಡಾಪಟುನೇ. ಆದರೆ ಆ ಕಾರ್ಯ ಹಿಂದಿನ ದಿವಸ ಅದು ಪಂದ್ಯ ನಡೆದು ಬೆಳಗಿನ ಜಾವದವರೆಗೂ ಸಂಭ್ರಮವನ್ನು ಆಚರಣೆ ಮಾಡಿದಂಥ ಜನ ಇದ್ದಾರೆ. ಅದೇ ದಿನ ಕಾರ್ಯಕ್ರಮವನ್ನು ನಿಯೋಜನೆ ಮಾಡಿದಂಥ ಆರ್ ಸಿ ಬಿ ಮತ್ತು ಕೆ ಎಸ್ ಸಿ ಕ್ರೀಡೆ ಕ್ರೀಡಾದವರು ಇವ್ರ ಮೇಲೆ ಅವರು ಹೊಣೆ ಬರುತ್ತೆ. ಯಾಕೆ ಅಂತ ಹೇಳಿದ್ರೆ ಒಂದು ಒಂದು ನಾಲ್ಕೈದು ದಿವಸ ಬಿಟ್ಟು ಮಾಡ್ಬೋದಾಯಿತು. ಈಗ ಇದು ಹದಿನೆಂಟನೇದು. ಈ ರಾಷ್ಟ್ರದಲ್ಲಿ ಇನ್ನೂ ರಾಜ್ಯದಲ್ಲಿ ಇನ್ನೂ ಬೇರೆ ಬೇರೆ ರಾಜ್ಯದವರು ಗೆದ್ದಿದ್ದವರು ಇದ್ದರು, ಅಲ್ಲೆಲ್ಲೂ ಇಂಥ ಘಟನೆ ನಡೆದಿಲ್ಲ. ಆದರೆ ಇದು ಒಂದು ರೀತಿಯ ಹುಚ್ಚು ಪ್ರೇಮ ಅಂತ ಹೇಳ್ಬೋದು. ಏನು ಅಂತ ಗೊತ್ತಿಲ್ಲ, ಎಕ್ಸ್ಪೆಕ್ಟೇಷನ್ಗಿಂತ ಮೀರಿ ಜನ ಇವತ್ತು ಇದಾಗಿರ್ತಕ್ಕಂಥದ್ದು. ಅದಕ್ಕೆ ಮೀಡಿಯಾ ಮತ್ತು ಯುವಕರ ಸ್ಪಂದನೆ, ಬರೀ ಯುವಕರೇ ಅಲ್ಲ, ಹಿರಿಯರು, ಮಕ್ಕಳು, ಹೆಣ್ಣು ಹೆಂಗಸರು, ವೃದ್ಧಾಪ್ಯ ಜನರು ಕೂಡ ಇದು ಭಾಗವಹಿಸಿರೋದು ನೋಡಿದಾಗ ಇದು ಒಂದು ಸಂತೋಷದ ಸಮಯವೇ. ಆದರೆ ಅದು ತಗೊಂಡಂಥ ಸಮಯ ಮತ್ತು ಆಚರಣೆಗೆ ಅವಕಾಶ ಆಗಿರ್ತಕ್ಕಂಥದ್ದು ಸರಿಯಲ್ಲ ಅಂತ ನನ್ನ ಭಾವನೆ. ಅದಕ್ಕಾಗಿ ಮುಖ್ಯಮಂತ್ರಿಗಳು ಇವತ್ತು ಕಠಿಣವಾದ ಕ್ರಮಗಳನ್ನು ತಗೊಂಡಿದ್ದಾರೆ, ಅದು ನಾನು ಸ್ವಾಗತಿಸ್ತೇನೆ. ಏನಿವತ್ತು failure of intelligence and police management ಅಂತ ಏನು ಬಂದಿದೆ, ಅದ್ರ ಜೊತೆಗೆ ನ್ಯಾಯಾಂಗ ತನಿಖೆಯೂ ಕೂಡ ಗೊತ್ತು ಮಾಡಿದ್ದಾರೆ, ಸಿ ಐ ಡಿ ಹೋಲಿಸಿದ್ದಾರೆ. ಇವೆಲ್ಲ ಒಂದು ಇದರ ಒಂದು ತನಿಖೆಗೆ ಆದೇಶ ಆಗಿರ್ತಕ್ಕಂಥದ್ದನ್ನು ಸ್ವಾಗತಿಸ್ತೇನೆ. ಇದರಲ್ಲಿ ಯಾರು ತಪ್ಪು ಆಗಿದೆಯೋ ಅವ್ರಿಗೆ ದಂಡ ಆಗಲೇಬೇಕು ಅನ್ನೋದನ್ನು ಆಶಿಸ್ತೇನೆ.
Thank you.
ಮರೆಯಲಾರದ ಮಹಾನುಭಾವರಾದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಮತ್ತು ದೇವರಾಜ ಅರಸು ಅವರ ಪುನಃಸ್ಮರಣೆಯನ್ನು ಮಾಡಿದಂಥ ಮಾನನೀಯ ಎಚ್ ಎಂ ರೇವಣ್ಣ ಸಾಹೇಬ್ರವರಿಗೆ ಧನ್ಯವಾದಗಳು. ಬಂದಿರತಕ್ಕಂಥ ಎಲ್ಲ ಗೆಳೆಯರಿಗೆ ಅಭಿನಂದನೆ. ಧನ್ಯವಾದಗಳು.